ಯೋ ನೈಜ ಭಕ್ತಮನಲಾಂಬುಧಿ ಭೂಧರೋಗ್ರ ಶೃಂಗಪ್ರಪಾತ ವಿಷದಂತಿ ಸರೀಸೃಪೇಭ್ಯಃ ಸರ್ವಾತ್ಮಕಃ ಪರಮಕಾರುಣಿಕೋ ರರಕ್ಷ ಸತ್ವಂ ನೃಸಿಂಹ ಮಯಿ ದೇಹಿ ಕೃಪಾವಲೋಕಂ ಎಂಬುದಾಗಿ ನರಸಿಂಹದೇವರ ಸ್ತುತಿಯಲ್ಲಿ, ಶನೈಶ್ಚರಕೃತ ನರಸಿಂಹದೇವರ ಸ್ತುತಿಯಲ್ಲಿ ತಿಳಿಸಿದಂತೆ ಭಕ್ತನಾದ ಪ್ರಹ್ಲಾದನಿಗೆ ಬಂದ ಎಲ್ಲ ವಿಧವಾದಂತಹ ಆಪತ್ತುಗಳನ್ನು ಪರಿಹಾರ ಮಾಡಿ ದೀರ್ಘವಾದ ಆಯುಷ್ಯ ಆರೋಗ್ಯಗಳನ್ನು ಕರುಣಿಸಿದ ಮಹಾನುಭಾವರು ನರಸಿಂಹದೇವರು. ಭೃಗು ಋಷಿಗಳು ಮಾರ್ಕಾಂಡೇಯರಿಗೆ ಹೇಳ್ತಾರೆ, ತಮೃತೆ ಪುಂಡರೀಕಾಕ್ಷಂ ನರಸಿಂಹಂ ಜನಾರ್ದನಂ ಕಃ ಕುರ್ಯಾನ್ ಮಾನವೋ ವತ್ಸ ಮೃತ್ಯು ಸತ್ತ ನಿವಾರಣಂ ಅಂತ. ನರಸಿಂಹದೇವರ ಪೂಜೆಯನ್ನು ಮಾಡಿದರೆ, ನರಸಿಂಹಂ ಮಹಾದೇವಂ ಯದಿ ಪೂಜಯಸೆ ಸದಾ, ನರಸಿಂಹದೇವರನ್ನು ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿದ್ದೇ ಆದರೆ ವತ್ಸ ಜೇತಾಸಿ ಮೃತ್ಯುಂ ತ್ವಂ ಸತತಂ ನಾತ್ರ ಸಂಶಯ ಅಂತ ಮಾರ್ಕಾಂಡೇಯರಿಗೆ ಭೃಗು ಋಷಿಗಳು ಉಪದೇಶ ಮಾಡಿ ಅವರಿಗೆ ಬಂದ ಅಪಮೃತ್ಯುವನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ನರಸಿಂಹದೇವರ ಉಪಾಸನೆಯನ್ನು ಮಾಡುವುದಕ್ಕೆ ಹೇಳಿ ಅವರ ಅಪಮೃತ್ಯುವನ್ನು ಪರಿಹಾರ ಮಾಡ್ತಾರೆ. ದೀರ್ಘವಾದ ಆಯುಷ್ಯವನ್ನು ಪಡೆದು ಚಿರಂಜೀವಿಗಳಾಗ್ತಾರೆ ಮಾರ್ಕಾಂಡೇಯರು ಅನ್ನುವ ವಿಷಯ ಎಲ್ಲರಿಗೂ ಗೊತ್ತು. ಅಂತಹ ಒಂದು ಮಹಾಶಕ್ತಿ ನರಸಿಂಹದೇವರಲ್ಲಿದೆ. ಸರ್ವೋತ್ತಮನಾದ ದೇವ, ಸರ್ವಶಕ್ತ, ಅನಂತ ಗುಣ ಪರಿಪೂರ್ಣ, ಸರ್ವರಕ್ಷಕ, ನಮ್ಮನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ.